ಅನುರಾಗದಲ್ಲಿ ಕೊನೆ ಬೀದಿಯಲಿ. ಎಷ್ಟು ದಿನ ಆಯಿತು, ಒಂದು ದಿನಾನು ಏನು ಕೇಳಲಾರ್ದಕ್ಕೆ ಗಿಫ್ಟ್ ಆಗಲಿ ಸರ್ಪ್ರೈಸ್ ಆಗಲಿ ತ ಖುಷಿ ಪಡೋ ವಿಚಾರ ಏನೂ ಮಾಡಲಿಲ್ಲ ನಾನು. ಇವತ್ತರ ಒಂದು ಗಿಫ್ಟ್ ಕೊಡಾಕತ್ತೀನಿ, ಖುಷಿ ಆಕಾಳ. ನನಗೂ ಒಂದು ಏನೋ ಒಂಥರ ಫೀಲ್, ಕೊಡಿಸ್ಬೇಕು ಮಾಡಬೇಕು ಅಂತಿತ್ತು ಭಾಳ ದಿನದ ಮೇಲೆ. ಇದೊಂದು ಬ್ರಾಸ್ಲೆಟ್ ಕೊಡಾಕತ್ತೀನಿ ಬೆಳ್ಳಿದು, ಖುಷಿ ಆಕಾಳ ಸಾಕಷ್ಟೇ. Hello my dear darling, what are you doing?
Oh, come my dear husband. Nothing. I am making a anna sambar.
ಹಾಂ ಹಾಂ, come here, close your eyes.
Why? What samachara?
You just close your eyes baby,
Okay.
don't open your eyes, okay?
Okay.
Give me your kai. Don't like this, only like this. ಹಾಗೆ ಸ್ಟೇ ಹಿಡ್ಕೊ.
What is this? ಏನ ಕೈಗೆ ಹತ್ತಿಂಗ್?
Don't touch, you don't touch. This is wait. Open your eyes.
Wow, nice. This is for ನನಗ.
Only for ನಿನಗ.
Oh my God.
You happy?
ಭಾಳ happy.
Yeah, I am very loving you, you don't worry. I very very love much you baby.
I am very very.
Yes, please come. I am very emotional. ಕನಸು ಹಾಕೊಂಡು ನಾನು ಕಾಯಂ ಇದ್ರಾಗ ಬಂದೆ ನಾನು ಕನಸು ಕಾಣೋದ್ರೊಳಗೆ. ದೀಪಾ,
ಏನ ಮತ್ತ ಒಳಗ ಬಂದ್ ದೀಪ ಅಂತ ಎಮ್ಮಿ ಕರಗತೆ ಒದರ್ತಾನ. ಏನಾತೆ?
ಏನಿಲ್ಲ, ಒಂದು ಸ್ವಲ್ಪ ಕಣ್ಣು ಮುಚ್ಚ.
ಯಾಕ
ಕಣ್ಣು ಮುಚ್ಚ ನೀನು.
ಕಣ್ ಮುಚ್ಚಿದ್ರೇನ ಕೆಲ್ಸ ಇಲ್ಲಿ ನಿಮ್ಮ ಮುತ್ತೆ ಬಂದ್ ಮಾಡ್ತಾನ?
ನಮ್ಮ ಮುತ್ತೆ ಯಾಕೆ ಬಂದು ಮಾಡ್ತಾನವ, ನಾನೇ ಮಾಡ್ತೀನಿ. ಒಂದು ಸ್ವಲ್ಪ ಕಣ್ಣು ಮುಚ್ಚು, ಒಂದೇ ನಿಮಿಷ ಕಣ್ಣು ಮುಚ್ಚು, ನಿನಗೊಂದು ಸರ್ಪ್ರೈಸ್ ಐತಿ.
ಸರ್ಪ್ರೈಸ್ ಐತೆ. ಹ್ಞೂ ಹ್ಞೂ ಹೇಳ, ಮುಚ್ಚಿನ ಹೇಳ.
ಕೈ ಕೊಡು. ಹಾಕಿದ್ರೆ ಹರಡಿಸ್ತಾಳಕ್ಕೆ, ಕೈಯಾಗ ಕೊಟ್ಬಿಡು.
ಏ ಏನ್ ಜಲ್ಲಿ ಕೊಡೆ, ಕೈ ನುಸಾಕತ್ತ.
ಯಾಕೆ ಕಣ್ಬಿಡು.
ಏನಿದೆ?
ಕಣ್ಣಾಗ ಏನು ಇಟ್ಕೊಂಡು ಬ್ರಾಸ್ಲೆಟ್? ನಿನ್ನ ಗಿಫ್ಟ್ ದೀಪ. ಭಾಳ ದಿನ ಆಯ್ತು ನಿನಗೇನೂ ಕೊಡಿಸಿದ್ದಿಲ್ಲಲ್ಲ, ಅದ್ರ ಸಂಬಂಧ ಇಷ್ಟಪಡ್ತೇನೆ ನೀನು.
ಇದನ್ನ ಇಟ್ಕೋ. ಯಾರು ತಗೊಂಬ ಅಂತ ಹೇಳಿದ್ರೆ ನೀನು ಇಷ್ಟು ರೊಕ್ಕ ಖರ್ಚು ಮಾಡಿ ಇದೇ ರೊಕ್ಕದ ನಾಲ್ಕು ದಿನ ರೇಷನ್ ಬರ್ತಿತ್ತಿಲ್ಲ. ಹೋಗಿ ವಾಪಸ್ ಕೊಟ್ಟು ಬಾ ಅದನ್ನ. ಹೋಗ, ಕಾರ್ಬಾರ್ ಮಾಡ್ತಾನೆ ಇಲ್ಲಾರ್ದೊಂದು ಗಿಫ್ಟ್ ಅಂತ ಗಿಫ್ಟ್. ನಿನ್ನ ಮಸಡಿ ನೋಡ್ಕೋ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ತೊಗೊಳಂಗಿಲ್ಲ ಅವ್ರು ವಾಪಸ್.
ಯಾವ ತಗೊಳ ನಡಿ, ಕರ್ಕೊಂಡ್ ನಡಿ ಇಲ್ಲಿ, ತಗೊಳಲ್ಲ ಅಂತ.
ಇರಲಿ ಹೇಳು, ರೇಷನ್ನು ತರ್ತೀನಿ, ಇದನ್ನು ಇಟ್ಕೋ.
ಏ ಇದು ಯಾರಿಗೆ ಬೇಕಾಗಿತ್ತು? ನಾ ಇದು ನಿನಗೆ ಹಾಕೊಂಡೇನಿ ಹಿಂಗೆ ಹಿಂಗೆ ಕುನಿಲ್ಲ ನಿನ್ನ ಮುಂದೆ.
ನಿನಗಂತ ತಂದೀನಿ,
ಹ್ಞೂ ನನಗ ತಗೊಂಬ ಅಂತ ಹೇಳ್ದೆ ನಿನಗ.
ಅವ್ರು ತೊಗೊಳಲ್ಲ ವಾಪಸ್ಸು.
ಏ ಯಾವ ನಡಿ ನಡಿ, ನಿನಗೆ ಹೋಗಿ ಮತ್ತೆ ನಿನಗೂ ಹೋಗಿ ಕೊಡ್ತೀನಿ ನೋಡು.
ತ ಕೊಟ್ಟು ಬರ್ತೀನಿ, ಕೊಟ್ಟು ಬರ್ತೀನಿ, ಕೊಟ್ಟು ಬರ್ತೀನಿ, ಕೊಟ್ಟು ಬರ್ತೀನಿ.
ಮತ್ತೆ ಕೊಟ್ಟು ಬಾ ಅದನ್ನ ಮೊದಲ. ಮನಿ ದಾಟಸದನ ಇದ್ದಂದ ಅದ್ರ ಜೊತೆನೆ ಕಟ್ಟಿತೀನಿ ನೀನು.
这你别笑，
ಹೋಗ.
ತಂದಿನಿ ನೋಡು, ಹತ್ತು ಕಿಲೋ ಅಕ್ಕಿ ಅದಾವು, ಒಂದು ಮೂರು ಕಿಲೋ ಹಿಟ್ಟೈತಿ ಅಷ್ಟೇ.
ಅಯ್ಯ ತಂದೆಪ್ಪ. ಹಾ ಅಷ್ಟೇನು? ಹಾ ಏ ಮುಸುಡಿ ಕಾಳ ಕಡಿ ತರಕಾರಿ ಯಾರು ತರ್ತಾರ? ಬರೇ ಒಣ ಅನ್ನ ಒಣ ಚಪಾತಿ ಮಾಡಿರ್ತೀನಿ ತಿಂತೇನಿ. ಚಲೋ ಚಲೋ ಕಮ್ ಕಮ್ ಅಂತ ಕೇಳ್ತೆಪ್ಪ. ಹಂಗ ಹಂಗ ತರ್ಬೇಕು ರೇಷನ್. ರೇಷನ್ ಅಂದ್ರೆ ಬರೀ ಅಕ್ಕಿ ಹಿಟ್ಟಲ್ಲ, ಹಿಟ್ಟು ಬ್ಯಾಳಿ ತರಕಾರಿ ಎಲ್ಲ ತರಬೇಕು ರೇಷನ್ ಅಂದ್ರ.
ಸಂಸಾರ ಸಂಸಾರ ಮೂರು ಹೊತ್ತು ಸಂಸಾರ, ಲಬ್ ಲಬ್ಬೋ ಲಬ್ ಲಬ್ ಎಲ್ಲೋ ಹೇಳಕ್ಕೆ. ಏ ತಂದಿ ನೋಡ ಸಂತಿ, ಅವೇನೋ ತರಕಾರಿ ಏನೇನು ಅನ್ನಕತ್ತಿದ್ಯಲ್ಲ, ತಂದಿ ನೋಡು.
ತಂದೆ ಯವ್ವ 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 ಯವ್ವ, ಇಂಥ ಕೊಳ್ತಿದ್ ಕೊಳ್ತಿದ್ ಎದಕ್ಕೆ ತರ್ತೀನಿ ನೀನು? ಹುಳುಕತ್ತಿದ್ ಬ್ಯಾಳ ಅಂತ ಟಮಾಟೆ ಅಂತ ಇಂಥ ಜೀವನದಾಗ ಒಟ್ಟ ಸಂತಿನೇ ಮಾಡಕ್ ಹೋಗ್ಬೇಡ ನೀನು ತರಕಾರಿ ಅಂತವು. ಇನ್ನು ಏನಿದ್ರು ಅಕ್ಕಿ ಎಣ್ಣೆ ಅಷ್ಟ ನೀನು ನನಗೆ ಎತ್ತಲಾರುವಂಥದ್ದು. ಇಂಥವೆಲ್ಲ ಒಟ್ಟ ತರಕ್ ಹೋಗ್ಬೇಡ ನೀನು, ನಾನು ತರ್ತೀನಿ ಆಯ್ತಾ? ಗೊತ್ತಾಗಲ್ಲ ಬಿಡಲ್ಲ, ಸುಮ್ ಸುಮ್ಮನೆ ದಿಮಾಕ್ ಮಾಡ್ಕೊಂಡು ಹಿಡ್ಕೊಂಡು ಬರ್ತಾನೆ ಅಳಿಗಾಡ್ಸ್ಕೊಂಡು ಕೊಳ್ತಿದ್ದೆ ಕೊಳ್ತಿದ್ದು.
这你别笑，
ತಗೋ. ಇಂಥವು ನನಗೆ ತರಕಾರಿ ಕಾಳು ಕಡಿ ತರೋಕ್ಕಾಗಲ್ಲ, ಸುಮ್ಮನೆ ಕೊಳ್ತಿದ್ದು ಕೊಳ್ತಿದ್ದು ತರ್ತೀನಿ, ಎರಡು ದಿನಕ್ಕೂ ಆಗಲ್ಲ, ಚೆಲ್ಬೇಕಾಗತ್ತೆ. ನನಗೆ ಗೊತ್ತಾಗಲ್ಲ ದೀಪ, ನೀನೇ ಹೋಗಿ ತೊಗೊಂಬಂದ್ಬಿಡು. ಏನು
ಹೌದಾ ಮಾಲಕನ ಮನಿ ಮಾಲಕ ನೀನಾ ನಾನು? ಹಾ ಇಷ್ಟು ದಿನ ಯಾರು ತರ್ತಿದ್ರು?
ನೀನೇ ತರ್ತಿದ್ದಿ, ಮತ್ತು ನಾ ತಂದಾಗ ನೀ ಏನಂದಿ?
ನಾ ತರ್ತಿದ್ನ್ಯಾ? ಏನಂದಿನಿ ಏನಂದಿನಿ?
ಏನಂದಿ ಅದನ್ನು ಬಾಯ್ ಬಿಟ್ಟು ಹೇಳ್ಬೇಕನ್ನ ನೆನ್ಸ್ಕೊ. ಏನಂದಿ?
ಏ ಗೊತ್ತಾತ್ ಬಿಡು, ನನಗೆ ಇಲ್ಲೇ ಮ್ಯಾಗೆ ಗೊತ್ತಾತು. ನೀ ಏನು ವಾದ ಮಾಡ್ತಿ ನನ್ ಕೂಡ? ನಿನಗೆ ಬ್ಯಾಸರ ಆಗೈತಿ ತಂದು ತಂದು, ಅದಕ್ಕೆ ನನಗೆ ಹೇಳಕತ್ತಿ ಸಾದ.
ಏನ್ ನೋಡ್ತಿ ಮೊಸರಿ?
ಸ್ವಲ್ಪ ಸಾವಕಾಶ ಹೇಳು ಅದನ್ನೇ, ಸಾವಕಾಶ ಹೇಳು ಅದನ್ನೇ.
ಏನ್ ಮಾಡ್ತಿ?
ಅದನ್ನೇ ಅಮ್ಮ ಏನು ಏನು ಏನಾಯ್ತು ಸಾವಕಾಶ ಹೇಳವ ಅಂದೆ.
ಏ ಏನ್ ಮಾಡ್ತಿ?
ಸಾವಕಾಶ ಹೇಳು, ಸಾವಕಾಶ ಹೇಳು ಸ್ವಲ್ಪ.
ಹ್ಞೂ ನನಗೆ ತರಕಾಗಲ್ರಿ, ನೀವೇ ತಗೊಂಡ್ ಬರ್ರಿ ಸಂತಿ.
ಹ್ಞೂ ನಾನೇ ತರ್ತೀನಿ, ನಾನೇ ತರಲೆ?
ಹ್ಞೂ ಹ್ಞೂ ನೀವೇ ತಗೊಂಬರ್ರಿ.
ಹ್ಞೂ
ತಗೊಂಬಾರ ನೀನ ಬಾಯಿ ಬೇಸರ ಮಾಡ್ಕೊತ ನೀವ. ಮನ್ಯಾಗ ಏನು ಕುಂತ ಏನು ಎಮ್ಮಿ ಕರಿತೇನಿ ಇಲ್ಲಿ? ನಾಲ್ಕು ಎಮ್ಮೆಯರ್ ಕಟ್ ಕೊಡ್ತೀನಿ, ಹೋಗಿ ಮೇಸ್ಕೊಂಬಾ, ಅದು ಆಕೈತಿ ಕೆಲಸ. ಮನ್ಯಾಗ ಸಂತಿ ತರಲ್ಲ ಅಂದ್ರೆ
ತರ್ತನ.
ತಗೊಂಬಾ ಸೀದಾ.
ನೀನು ಸಾವಕಾಶ ಮಾತಾಡ, ನಾ ತರ್ತೀನಿ. ನೀನು ಹೊಡ್ದು
ಏನ್ ಸಾವ್ಕಾಸ್ ಮಾತಾಡ್ತಾರ? ಇಟ್ಟು ಸಾವ್ಕಾಸ್ ಮಾತಾಡ್ದಲ್ಲೇ ಇಲ್ಲಿಗೆ ಅದಿ ನೀನು.
这你别笑，
ಇನ್ನ ಇಟ್ಟು ಸಾವ್ಕಾಸ್ ಮಾತಾಡ್ತಾರ ನಿನಗೆ? ನಾ ಇದ್ದಕ್ಕಿ ನಾ ಅದೀನಿ ಅಂತ ನಿನ್ ಕೂಡ ಬಾಳೆ ಮಾಡಾಕತ್ತೀನಿ ಇಲ್ಲಿ.
ಈಗ ತರಲೇ ಬೇಡ, ಎದಕ್ಕೆ ಹೋದ್ರಾಕತ್ತಿ? ಸುಮ್ಮ ಬಿಟ್ಟಂಗೆ ಬಿಟ್ಟಂಗೆ ಮತ್ತೆ
ಒದ್ರಾಕತ್ತೀನಿ ಏನ್ ನಾನು?
ತರ್ತನ. ಹತ್ತಿ ಇಳದು ಹತ್ತಿ ಇಳದು ಸತ್ಯನಾಶ ಅದೇನ ತಗೋ, ತಂದಿ ನೋಡು ಎಲ್ಲ.
ಹ್ಞೂ ಆಯ್ತಳ, ಅಲ್ಲೇ ಇಡು. ಭಾಳ ದೊಡ್ಡ ಸಾಧನೆ ಮಾಡಿದ್ರಗತಿ ಹೇಳ್ತಿಲ್ಲ ಯಾಕ? ಅದಿಟ್ಟು ತಾನು ಚರ ಚೂರು ತಾನು ದಿಮಾಕ್ ಮಾಡ್ತೇನ?
ಹುಟ್ಟುದ ಹಂಗೆ ಹುಟ್ಟಿ ನಿನಗೇನು ಮಾಡಕ್ಕೆ ಬರ್ತದೆ ನೋಡು.
这你别笑，
ರೊಟ್ಟಿ ಮಾಡೀನಿ, ಪಲ್ಯ ಮಾಡೀನಿ, ಆಮ್ಲೆಟ್ ಇದ್ರೆ ರುಚಿ ಆಗ್ತೈತಿ ಇದ್ರ ಕೂಡ. ತತ್ತಿಲ್ ನೋಡು ಮನ್ಯಾಗ, ಒಂದಿದ್ರು ಒಂದಿರಲ್ಲ ಮನ್ಯಾಗ. ಇಂಥ ಸಂಸಾರ ಮಾಡ್ತೀನಿ ನೀನು. ಹೋಗ್ ತತ್ತಿ ತೊಂಬ.
ಶಂಭೋ ಹರ ಹರ ಮಹಾದೇವ ಅಂತ ಈಗರ ಮ್ಯಾಲೆ ಹತ್ತಿ ಬಂದೀನಿ. ಆಗಲೇ ಹೇಳಕ್ಕಾಗಲ್ಲ ನಿನಗ?
ಹಾ ಯಾಕೆ ನಿನಗೆ ಕೇಳಕ್ ಬರಲ್ಲ ನಮ್ಮ ಮನ್ಯಾಗ ಏನೈತಿ ಏನಿಲ್ಲ, ದೀಪ ಏನ್ ತರ್ಲಿ ಅಂತ? ಮತ್ ನನಗ ಟಬ್ಬರ್ ಮಾಡಕ್ ಬರ್ತೇನ ಮತ್ ನೋಡಿನ.
ಏನು ಡೇಂಜರ್ ಅದಾವ ಮರ.
ಹಂಗೆ ಮೊಸರು ತೊಂಬ ಬರುವಾಗ.
这你别笑，
ತತ್ತಿ ಹೊಡಿತಿತ್ತು ನೋಡ ಇಲ್ಲಿ ಗಾಡಿಗೆ ಬಡ್ದು.
ನಾನೇನು ಹೊಡಿತಿದ್ದೆ?
ಆಮ್ಲೆಟ್ ನೀ ಹೆಂಗದಿ ಅಡುಗೆನ ಹಂಗೆ ಮಾಡ್ತೀನಿ ನಾವು.
ಹ್ಞೂ ಹೆಂಗದೀನಿ?
ಅಂದ್ರೆ ನೀ ಎಷ್ಟು ಚಂದ ಅದೆಯಲ್ಲ ಅಷ್ಟು ಚಂದ ಮಾಡಿ ಅಂತ ಅಂದೆ.
ಅಯ್ಯ ಗೊತ್ತಿಲ್ಲ ನನಗೆ. ಸುಮ್ಮ ಮುಚ್ಕೊಂಡ್ ತಿನ್ನಾಕತ್ತಿ, ತಿಂದು ಎದ್ದೇಳು, ದಿಮಾಕ್ ಮಾಡಬೇಡ.
ಮುಚ್ಕೊಂಡು ಎಲ್ಲಿ ತಿನ್ನಾಕತ್ತೀನಿ ನಾವು? ಹಾಂ ಕರ್ಕೊಂಡು ತಿನ್ನಾಕತ್ತೀನಿ.
ಸುಮ್ಮ ಊಟ ಮಾಡ.
ಸಾಕು ನನಗೆ.
ಏಯ್ ತಿನ್ ಅದಿಟ್ಟ.
ಹ್ಞೂ ಸ್ವಲ್ಪ ಸಾಕು, ಅದೇ ಹೊಟ್ಟೆ ತುಂಬ್ತು.
ಅಯ್ಯ ತಿಂದ್ ಬಿಡಿ ಅದಿಟ್ಟ, ಮತ್ತೆ ಸಂಜೆಗೆ ಹೆಂಗಿದ್ರು ಚಲೋ ಬೇಕದು. ಏಯ್ ಇದನ್ನ ಸುಲ್ಕೊಡು.
ಸಂಸಾರದಾಗ ಚಂತನ ಬರೀ ಜಗಳ, ಕಿರ್ಚಾಡೋದು, ಅರ್ಚಾಡೋದು ಇಂಥವು ಇರಬಾರ್ದು. ಪ್ರೀತಿ ಅನ್ನೋದು ಇರ್ಬೇಕು ಸ್ವಲ್ಪ. ಯಾವಾಗ ನೋಡ್ತಿ ಯಾವಾಗ ಒದ್ರೋದು ಒದ್ರೋದು ಒದ್ರೋದು.
ಏನಿರ್ಬೇಕು?
ಪ್ರೀತಿ ಇರ್ಬೇಕಂದೆ.
ಪ್ರೀತಿ ಇಲ್ಲಾರ ಇದು ಒಟ್ಟು ಬಂತನ?
有人，
ಹಂಗಲ್ಲ, ಚಂತನ ಯಾವಾಗ ನೋಡ್ತೇವ ಒದ್ರಾಡೋದ ಮಾಡ್ತಿರ್ತೀವಿ ನೋಡಿ ಹೆಂಗೆ ಒದ್ರಾಗತ್ತಿ. ಅದನ್ನ ಚಂದ ಹೇಳಿದ್ರೆ ಹಾಕಿದ್ದಿಲ್ಲ ನಾನು.
ಮುಚ್ಕೊಂಡ್ ಸುಲ್ಲು ಕೊಡು, ಭಾಳ ಮಾತಾಡಕ್ ಹೋಗ್ಬೇಡ. ಚಂದಾಗ ಸುಲಿ, ಒಂದ ಗಿಜ್ಗುಳ್ಕಿ ಮಾಡ್ದಂದ್ರ ನೋಡಿ ನೀನು.
这你别笑。
ತಗೋ.
ನೀಟಾಗ ಮೊದಲು ಹೆಂಗ ಇವು ಬರ್ತಿದ್ ನೋಡು ಚಾಕ್ಲೇಟ್, ಹಂಗಿರ್ಬೇಕು.
ಇವು ಬಿತ್ತು.
ನೋಡಿ ಇಂಥವ್ ನಿನ್ನ ಕೆಲಸ ಎಂಥವು ಹೇಳು. ಏ ಇಲ್ಲಿ ಬಾ ಇಲ್ಲಿ. ಏ ಇಲ್ಲಿ ನಾನು ಬಂಗಾರ ನಕ್ಲೇಸ್ ಇಟ್ಟಿದ್ದೆ ನೋಡಿಯೇನು?
ಬಂಗಾರ ನೆಕ್ಲೆಸ? ಇಲ್ಲ, ನೋಡಿಲ್ಲ.
ಇದ್ರಲ್ಲ ನೀ ನೋಡಾಕ ಕೊಡ್ಸಿದ್ರಲ್ಲ.
有人。
ಮತ್ತೆ ಕೊಡ್ಸಿದ್ರೆ ಬ್ಯಾಡ ಅಂತ ಇಲ್ಲ, ಯಾಕಡೆ ಬ್ರಾಸ್ಲೆಟ್ ತಂದು ಕೊಟ್ಟೆ ಬ್ಯಾಡ ಅಂದು, ಮತ್ತೆ ಈಗ ನೆಕ್ಲೆಸ್ ಅಂತ ಅದನ್ನು ಹಿಂಗೆ ಹೋಗದೆ ಅಂದ್ರೆ
ನಿನ್ನ ಇಷ್ಟ ಬಂದಾಗ ತರೋದಲ್ಲ, ನಾ ಕೇಳ್ದಾಗ ತರ್ಬೇಕು ನೀನು.
ತಲೆ ಕೆಟ್ಟೈತಾಳ ನೀನು.
ನಿನಗೆ ಕೆಟ್ಟೈತ್ ನೋಡು.